ಇದನ್ನು ಮಾಡ್ಕೊಂಡ್ರೆ ತುಂಬ ಒಂದು ಅನುಕೂಲ ಐತಿ. ಈ ಕಬ್ಬಿನಿಂದ ಒಂದು ಇಳುವರಿ ಹೆಚ್ಚು ಬರ್ತೈತಿ ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಗಣಿಕೆಗಳಾಗಿವೆ. ಅಂದಾಜು ಒಂದು ಹೆಚ್ಚು ಕಡಿಮೆ ಹತ್ತು ತಿಂಗಳು ಮುಕ್ ಮುಗೀತು. ಹತ್ತು ತಿಂಗಳ ಹದಿನೈದು ದಿವಸ ಆಯ್ತು ಇದಕ್ಕೆ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ನಿಮಗೆ Krushiyinda khushi ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ವಿಡಿಯೋಗಳನ್ನು ನೀವು ಕಳೆದ ಒಂದು ಎರಡು ವರ್ಷಗಳಿಂದ ನೋಡ್ತಾ ಬಂದಿದ್ದೀರಾ. ಸಾಕಷ್ಟು ವಿಡಿಯೋಗಳನ್ನ ಮಾಡ್ತಾ ಬಂದಿದ್ದೀನಿ. ಕಬ್ಬು ಕೃಷಿ ಬಗ್ಗೆ ಒಂದು ಪ್ರಾಕ್ಟಿಕಲಾಗಿ ಮಾಡಿರ್ತಕ್ಕಂಥ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನು ತೊಗೊಂಡು ಬಂದಿರ್ತೀನಿ, ನೀವು ನೋಡ್ತಾ ಬಂದಿದ್ದೀರಾ. ಇಲ್ಲೊಂದು ವಿಶೇಷ ವಿಡಿಯೋನ ಇಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಇಲ್ಲಿ ನೋಡಿ ನೋಡ್ಬೋದು. ಇಲ್ಲಿ ನಾವು ಯಾವ ತಳಿ ಮಾಡಿದ್ರೆ ನಮಗೆ ಒಂದು ಹೆಚ್ಚು ಇಳುವರಿ ಸಿಗ್ತೈತಿ, ಒಂದು ಕಡಿಮೆ ಟೈಮ್ದಾಗ ಹೆಚ್ಚು ಇಳುವರಿ ಪಡೆಯುವಂಥ ತಳಿಗಳು ಯಾವ್ಯಾವ, ಇಂಥವೆಲ್ಲ ನಾವು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಕೆಲವೊಂದಿಷ್ಟು ತಳಿಗಳನ್ನು ನಾ ಇಲ್ಲಿ ಪ್ರಾಕ್ಟಿಕಲಾಗಿ ನಮ್ಮ ಹೊಲದಾಗ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಇದು ಎಸ್ ಎನ್ ಕೆ ಕಬ್ಬ ಬ್ಯಾನ್ ಆಗೈತಿ, ಇದಕ್ಕೆ ಪಕ್ಕ ಹಿಂಗೆ ರೋಗ ಐತಿ, ಇದು ಸರಿ ಬರೋಂಗಿಲ್ಲ ಅಂತಿದ್ರು. ಆದರೆ ಇಲ್ಲಿ ಇದು ಬಂದಿರೋದು ಸರಿ ಬಂದಿರೋದು ಪ್ರಕಾರ ನೋಡ್ಬೇಕಾದ್ರೆ ಯಾವುದೋ ಒಂದು ಪಕ್ಕ ಭಯಂಕರ ರೋಗ ಇಲ್ಲ, ಏನಿಲ್ಲ, ಭಾಳ ಮಸ್ತಾಗಿ ಬಂದೈತಿ. ನಮ್ಮ ಭೂಮಿ ಸೆಟ್ ಆಕೈತಿ, ಇದು ಕಪ್ಪು ಮಣ್ಣು ಐತಿ, ಇಲ್ಲಿ ಏನೂ ತೊಂದರೆ ಇಲ್ಲದ ಇದು ಬೆಳಿತೈತಿ ಅನ್ನೋದಂಥದ್ದೊಂದು ಇಲ್ಲಿ ನಾವು ತಿಳ್ಕೊಬೇಕಾಗಿತ್ತು ಸ್ನೇಹಿತರೆ. ನೋಡ್ಬೋದು ನೀವು ವಾಡಿ ಇನ್ನೂ ತುಂಬ ಹಸಿರಾಗಿನೇ ಇದೆ. ಇಲ್ಲಿ ನೋಡ್ಬೋದು ಎಲ್ಲ ತುಂಬ ಚೆನ್ನಾಗಿ ಗಣಿಕೆ ಸೈಜ್ ನೋಡ್ಬೋದು ಸ್ನೇಹಿತರೆ ನೀವು. ಗಣಿಕೆ ಸೈಜ್ ಕೂಡ ಈ ರೀತಿ ಇವೆ. ತುಂಬ ಒಂದು ಉತ್ತಮವಾಗಿ ಬೆಳವಣಿಗೆಯನ್ನು ಹೊಂದತಕ್ಕಂಥ ಅತಿ ವೇಗವಾಗಿ ಕಬ್ಬು ಬೆಳೆಯುವಂಥ ಒಂದು ಕಬ್ಬಿನ ತಳಿ ಅನ್ಬೋದು ಸ್ನೇಹಿತರೆ. ಕಡಿಮೆ ಅವಧಿಯಲ್ಲಿ ಅಂದರೆ ಒಂದು ಕಡಿಮೆ ಅಂದರೆ ಒಂದು ಹತ್ತು ತಿಂಗಳದಾಗ ನಾವು ಇದನ್ನು ಒಂದು ಅರವತ್ತು ಟನ್ ಮೇಲ್ಪಟ್ಟು ನಾವು ಒಂದು ಎಕರೆದಾಗ ಮಾಡ್ಕೋಬೋದು ಅನ್ನುವಂಥದ್ದನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿ ಗಣಿಕೆ ಎಣಿಸಿ ನೋಡೋದಾದ್ರೆ ಸ್ನೇಹಿತರೆ, ಮತ್ತು ಇನ್ನೊಂದು ಸ್ನೇಹಿತರೆ, ಈ ಇಂಥ ಕಬ್ಬ ಇಂಥ ತಳಿನ ಇನ್ನೂವರೆಗೆ ನೋಡಿಯಲ್ಲ ಅನ್ನೋ ಅನ್ಬೋದು ಸ್ನೇಹಿತರೆ. ಇದು ಹೆಚ್ಚು ಕಡಿಮೆ ಈಗ ಹತ್ತು ತಿಂಗಳು ಮುಗಿದು ಹನ್ನೊಂದನೇ ತಿಂಗಳು ಸ್ಟಾರ್ಟ್ ಆಗಿದೆ. ಗಣಿಕೆ ಕೂಡ ಹೆಚ್ಚು ಕಡಿಮೆ ನೋಡ್ಬೋದು ಇಲ್ಲಿ ನೀವು ಯಾವ ರೀತಿ ಇವೆ. ಒಂದು ಎಂಟು ಇಂಚಿನ ತನಕ ಗಣಿಕೆ ಕೂಡ ಇವೆ. ಪ್ರತಿ ಗಣಿಕೆಯೂ ನೋಡ್ಬೋದು. ಪಕ್ಕಾ ಬೋಯಿಂಗ್ ಅಂತಕ್ಕಂಥ ರೋಗ ಕೂಡ ಎಲ್ಲೂ ಸಮೀಪ ಬಂದೇ ಇಲ್ಲ. ಇಲ್ಲಿ ಇಲ್ಲಿ ನೋಡ್ಬೋದು ಮರಿ ಸಂಖ್ಯೆ ಆಗಿರ್ಬೋದು, ಒಂದು ಗಡ್ಡೆಯಲ್ಲಿ ಏಳು ಎಂಟು ಕಬ್ಬು ಕೂಡ ಇವೆ. ನೀವೇ ಇಲ್ಲಿ ನೋಡ್ಬೋದು. ಇದೆಲ್ಲ ಎಸ್ ಎನ್ ಕೆ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ತೇರಾ ತೀನ್ಶೆ ಚೌರತ್ತರ್ ಈ ರೀತಿ ಕಬ್ಬು ಬಂದಿದೆ ನೋಡಿದ್ದು. ವಾಡಿ ನೋಡಿರಿ, ಯಾವುದೇ ಸ್ಪಾಟ ಡಾರ್ಕ ಏನೂ ಒಂದು ರೋಗ ಇಲ್ಲದೆ ಬಂದೈತಿದು.
ಇದು ಕಬ್ಬಿನ ಬೆಳವಣಿಗೆ ನೋಡ್ಬೇಕಾದ್ರೆ ನನಗೆ ಒಂದು ಆಶ್ಚರ್ಯ ಆಯ್ತದು. ಯಾಕಂದರೆ ಇಷ್ಟು ಕಡಿಮೆ ಟೈಮ್ದಾಗ ನಮ್ಮ ಕಬ್ಬ ಯಾವುದು ಇಷ್ಟೊಂದು ಬೆಳವಣಿಗೆ ಆಗಿರಲಿಲ್ಲ. ಮತ್ತು ನಾವೇನು ಹೆಚ್ಚೇನು ಗೊಬ್ಬರ ಕೊಟ್ಟಿಲ್ಲ, ಕಡಿಮೆ ಪ್ರಮಾಣದಾಗ ಕೊಟ್ಟರು ಕೂಡ ನಮಗೆ ಇಲ್ಲಿ ಒಂದು ಇಳುವರಿ ಸಿಗ್ತೈತೆ ಅನ್ನೋದು ಗ್ಯಾರಂಟಿನೂ ಕೂಡ ಸಿಕ್ತು. ಏನೂ ತೊಂದರೆ ಇಲ್ಲದೆ ಇದನ್ನು ರೈತರು ಮಾಡ್ಕೋಬೋದು. ಬ್ಯಾನ್ ಆದರೂ ಕೂಡ ಒಂದು ಕೆಲವೊಂದಿಷ್ಟು ವಲಯಗಳಿಗೆ ಮಾಡಿದ್ದಾರೆ ಬ್ಯಾನ್ ಇದನ್ನು. ಅಲ್ಲಿ ಪಕ್ಕಾ ಬೋಯಿಂಗ್ ಸಮಸ್ಯೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ನಾನಂತೂ ನೋಡಿದ ಪ್ರಕಾರ ಎಲ್ಲಿಯೂ ನನಗೇನು ಅನಿಸೇ ಇಲ್ಲ. ಇದನ್ನು ಮಾಡ್ಕೊಂಡ್ರೆ ರೈತರಿಗೆ ತುಂಬ ಇಳುವರಿ ಸಿಗ್ತೈತಿ, ಮಾಡ್ಕೋಬೋದು ಅನ್ನೋದು ನನ್ನ ಒಂದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು ಗಣಿಕೆ ಇದಾವೆ. ಇಪ್ಪತ್ತ್ನಾಲ್ಕು ಗಣಿಕೆ ತನಕನೂ ಕಬ್ಬು ಬೆಳ್ಕೊಂಡಿದೆ ಸ್ನೇಹಿತರೆ. ಇದು ಇಲ್ಲಿ ನಿಮಗೆ ತೋರಿಸ್ತೀನಿ ಮತ್ತೊಂದು ಆರನ್ನು ಕೂಡ. ತುಂಬ ಒಂದು ಉತ್ತಮವಾಗಿ ಬೆಳವಣಿಗೆ ಹೊಂದಿರತಕ್ಕಂಥ ಕಬ್ಬು ಅನ್ಬೋದು. ಇದು ಕಡಿಮೆ ಅವಧಿಯಲ್ಲಿ ಒಂದು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದಾದಂಥ ಒಂದು ಏಕೈಕ ತಳಿ ಅನ್ಬೋದು. ತುಂಬ ಚೆನ್ನಾಗಿ ಬೆಳೆಯುತ್ತೆ, ಏನೂ ತೊಂದರೆ ಕೂಡ ಇಲ್ಲ. ಕಬ್ಬಿನ ತೂಕದಲ್ಲಿಯೂ ಕೂಡ ತುಂಬ ವ್ಯತ್ಯಾಸ ಆಗುತ್ತೆ, ನೋಡ್ಬೋದು. ಪ್ರತಿ ಒಂದು ಕಬ್ಬು ಕೂಡ ಈ ರೀತಿ ಇದೆ, ಈಗ ನೋಡ್ಬೋದು. ಯಾವ್ದು ಬೇಕಾದ ಕಬ್ಬು ನೋಡ್ಕೊಳ್ಳಿ ನೀವು, ಈ ರೀತಿ ಇದೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿ ನಿರ್ವಹಣೆ ಆಗಿದೆ. ಕಬ್ಬು ಕೂಡ ಅಷ್ಟೊಂದು ಹೇಗೆ ಬರ್ತದೆ ಏನು ಅಂತ ನೋಡುವ ಸಲುವಾಗಿ ಮಾಡಿರ್ತಕ್ಕಂಥ ಒಂದು ಪ್ಲಾಟ್ ಅನ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಪ್ರತಿ ವರ್ಷ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆಯ ತಳಿ ಅನ್ಬೋದು. ಇದರಿಂದ ಒಂದು ಉತ್ತಮವಾದ ಬೆಳವಣಿಗೆ ಕೂಡ ಇದೆ, ಇದ್ರ ಇಳುವರಿನೂ ಇದೆ. ಕಡಿಮೆ ಟೈಮ್ದಾಗ, ಕಡಿಮೆ ಅವಧಿದಾಗ ನಾವು ಈಗ ಸಾಕಷ್ಟು ನಾವು ಒಂದು ರೈತರ ಈ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ತಳಿ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ರೈತರ ವಿಸಿಟ್, ಪ್ಲಾಟ್ ವಿಸಿಟ್ ಕೂಡ ಮಾಡಿದಾಗ ತುಂಬ ಉತ್ತಮವಾಗಿ ಬೆಳವಣಿಗೆಯನ್ನು ಹೇಳ್ಕೊಂಡಿದ್ದಾರೆ. ನಾವೇನೂ ಔಷಧಿ ಕೂಡ ಸ್ಪ್ರೇ ಮಾಡೇ ಇಲ್ಲ. ಪಕ್ಕಾ ಬೋಯಿಂಗ್ ಬರುತ್ತೆ, ಅದಕ್ಕೆ ಒಂದು ಯಾವುದೋ ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡಬೇಕಾಗತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡಿದ್ರು. ನಾವು ಯಾವುದೇ ಇನ್ನೂವರೆಗೆ ಯಾವುದೇ ಒಂದು ಸ್ಪ್ರೇನ ಕೂಡ ಇಲ್ಲಿ ಮಾಡೇ ಇಲ್ಲ ಸ್ನೇಹಿತರೆ. ನೋಡ್ಬೋದು, ಒಂದು ಹೆಚ್ಚು ಕಡಿಮೆ ವಾಡಿ ಹಿಡ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೆರಡು ಫೂಟ್ ಕಬ್ಬು ತಯಾರಾಗಿದೆ ಸ್ನೇಹಿತರೆ. ಇದು ತುಂಬ ಇಳುವರಿ ನಿರೀಕ್ಷೆ ಕೂಡ ಇದೆ. ಕೇವಲ ಹತ್ತು ತಿಂಗಳ ಮೇಲ್ಪಟ್ಟು ಆಯಿತು ಸ್ನೇಹಿತರೆ ಇದಕ್ಕೂ.
ಮರಿ ಸಂಖ್ಯೆ ಕುಳೆಯಲ್ಲಿ ಕೂಡ ಮರಿ ಸಂಖ್ಯೆ ಜಾಸ್ತಿ ಆಗ್ತದೆ. ಒಂದು ಲಾವಣಿ ಒಳಗೆ ಒಂದು ಸ್ವಲ್ಪ ಮರಿ ಸಂಖ್ಯೆ ಕಡಿಮೆ ಇರ್ತದೆ. ಆದರೂ ಕೂಡ ಕಬ್ಬಿನ ಒಂದು ಸರಾಸರಿ ಒಂದು ಕಬ್ಬಿನ ತೂಕ ಎರಡು ಕಿಲೋ, ಎರಡೂವರೆ ಕಿಲೋ ತನಕ, ಇದು ಮೂರು ಕಿಲೋ ತನಕ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದನ್ನು ನೋಡಿ, ಈ ರೀತಿ ಇದೆ. ಕಬ್ಬಿನ ಬಗ್ಗೆ ಏನಾದರೂ ಕೇಳೋದಿದ್ದರೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾಯಿರ್ರಿ. ಪ್ರತಿಯೊಂದು ಹಂತದಲ್ಲಿ ಕೂಡ ಒಂದೊಂದು ವಿಡಿಯೋನ ಹಾಕ್ತಾ ಬಂದಿದ್ದೀನಿ ಅಂತ ನಿಮ್ಮ ಪ್ರೋತ್ಸಾಹ ನಮಗೆ ಉತ್ಸಾಹ ಅಂತ ಕೇಳಿ ಮತ್ತೆ ಮುಂದೆ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.